ಸರ್ಕಾರದ ಯೋಜನೆಗಳನ್ನು ಸದ್ಬಳಕೆ ಮಾಡಿಕೊಳ್ಳಿ: ಕೋನರಡ್ಡಿ. ನವಲಗುಂದ ಪಿಎಂ ಸ್ವನಿಧಿ ಯೋಜನೆಯಿಂದ ನಗರದ ಅನೇಕ ಫಲಾನುಭವಿಗಳು ಯೋಜನೆಯ ಸದುಪಯೋಗ ಪಡೆದುಕೊಂಡಿದ್ದಾರೆ. ಅಲ್ಲದೆ ರಾಜ್ಯ ಸರ್ಕಾರ ಅನೇಕ ಯೋಜನೆಗಳನ್ನು ಬೀದಿ ಬದಿ ವ್ಯಾಪಾರಸ್ಥರಿಗೆ ತಂದಿದೆ. ಯಾವುದೇ ಬಡವರು ಇದ್ದರೂ ಅಂತವರಿಗೆ ಹುಡುಕಿ ವ್ಯಾಪಾರ ಮಾಡಲು ಅನುಕೂಲತೆ ಮಾಡಿ ಬೀದಿ ಬದಿ ವ್ಯಾಪಾರಸ್ಥರು ಸರ್ಕಾರ ಯೋಜನೆಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಶಾಸಕ ಎನ್ ಎಚ್ ಕೋನರಡ್ಡಿ ಕರೆ ನೀಡಿದರು. ಪಟ್ಟಣದ ಹುರುಕಡ್ಲಿ ಜನ ಕಲ್ಯಾಣ ಕೇಂದ್ರದಲ್ಲಿ ಆಯೋಜನೆ ಮಾಡಲಾದ ಜಿಲ್ಲಾ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಧಾರವಾಡ ಹಾಗೂ ಪುರಸಭೆ ಸಹಯೋಗದೊಂದಿಗೆ ಪಿಎಂ ಸ್ವನಿಧಿ ಸೆ ಸಮೃದ್ಧಿ ಮಹೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಇದೇ ವೇಳೆಯಲ್ಲಿ ಶಾಸಕ ಎನ್ ಎಚ್ ಕೋನರಡ್ಡಿ ಅವರನ್ನು ಬೀದಿ ಬದಿ ವ್ಯಾಪಾರಸ್ಥರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಪುರಸಭೆ ಮುಖ್ಯಾಧಿಕಾರಿ ವೆಂಕಟೇಶ್ ನಾಗನೂರು, ರವಿ ಮುನವಳ್ಳಿ, ಬೀದಿ ಬೀದಿ ವ್ಯಾಪಾರಿಗಳ ಹಾಗೂ ಟಿವಿಸಿ ಕಮಿಟಿ ಅಧ್ಯಕ್ಷ ರಿಯಾಜ್ ನಾಶಿಪುಡಿ ಮತ್ತು ರಾಷ್ಟ್ರೀಕೃತ ಬ್ಯಾಂಕುಗಳ ಸಿಬ್ಬಂದಿ, ಪುರಸಭೆ ಚುನಾಯಿತ ಪ್ರತಿನಿಧಿಗಳು ಹಾಗೂ ಬೀದಿ ಬೀದಿ ವ್ಯಾಪಾರಿಗಳು ಮತ್ತು ಫಲಾನುಭವಿಗಳು, ಪುರಸಭೆ ಸಿಬ್ಬಂದಿಗಳು ಹಾಜರಿದ್ದರು.
ನವಲಗುಂದ ಬೀದಿ ಬದಿ ವ್ಯಾಪಾರಿಗಳ ಪಿಎಂ ಸ್ವನಿಧಿ ಸಮೃದ್ಧಿ ಯೋಜನೆ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ನೂತನ ಪುರಸಭೆಯ ಸ್ಥಾಯಿ ಸಮಿತಿ ಚೇರ್ಮನ್ ಆಯ್ಕೆಯಾಗಿ ಈ ಪ್ರಥಮ ಸಭೆಯಲ್ಲಿ ಭಾಗವಹಿಸಿದಂತ ಸಹೋದರ ಮಹಾಂತೇಶ್ ಬೋವಿ ಅವರೇ, ಮುಖ್ಯಾಧಿಕಾರಿಯಾದಂಥ ವೆಂಕಟೇಶ್ ನಾಗನೂರ್ ಅವರೇ, ಲೀಡ್ ಬ್ಯಾಂಕ್ ಮ್ಯಾನೇಜರ್ ಅಂತ ಸದಾಶಿವ ಅವರೇ, ರವಿ ಮುನ್ನೋಳಿ ಅವರೇ, ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರಾದಂಥ ಸಹೋದರ ರಿಯಾಜ್ ನಾಸಿಪುಡಿ ಅವರೇ, ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಗೌರವಾನ್ವಿತ ಪುರಸಭೆಯ ಎಲ್ಲ ಸದಸ್ಯರುಗಳೇ, ಎಲ್ಲ ಫಲಾನುಭವಿಗಳೇ, ಮಾಧ್ಯಮದ ಮಿತ್ರರೇ, ನಾ ಎಲ್ಲ ಹೆಸರು ತಗೋತಾರೆ ಮತ್ತೊಂದು ಅರ್ಧ ಗಂಟೆ ಬೇಕು. ಮೂವತ್ತು ಸಾವಿರ ಹಣವನ್ನು ನಿಮ್ಮ ಫಲಾನುಭವಿಗಳಿಗೆ ಕೊಡ್ತಕ್ಕಂಥದ್ದು. ಹತ್ತು ಸಾವಿರದ ಅಂದ್ರೆ ಎರಡುನೂರ ಎಂಬತ್ತು ಫಲಾನುಭವಿಗಳು, ಒಟ್ಟು ಐನೂರ ಏಳು ಫಲಾನುಭವಿಗಳು, ಪುರುಷ ಎರಡುನೂರ ಎಂಬತ್ತು, ಎರಡುನೂರ ಇಪ್ಪತ್ತೇಳು ಮಹಿಳಾ ಫಲಾನುಭವಿಗಳು, ಒಟ್ಟು ಐನೂರ ಏಳು ಫಲಾನುಭವಿಗಳಿಗೆ ಐವತ್ತು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇವೆ. ಹತ್ತು ಸಾವಿರ ನಮ್ಮ ಐದು ಗ್ಯಾರಂಟಿ ಬಿಟ್ಟು ಮಾಡ್ತಾರೆ, ನಾವು ಕೊಡ್ತಕ್ಕಂಥ ಐದು ಗ್ಯಾರಂಟಿ ಬಿಟ್ಟು. ಎರಡನೇ ಹಂತದಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ನೂರ ಹನ್ನೆರಡು ಮಂದಿ ಪುರುಷರಿಗೆ, ತೊಂಬತ್ತಾರು ಜನ ಮಹಿಳಾ ಫಲಾನುಭವಿಗೆ.
ಏ
ಏನಂತ
ಏನ?
ಯಾಕೋ ಮಹಿಳಾ ಫಲಾನುಭವಿಗಳು ಸೇರಿ ಒಟ್ಟು ಎರಡುನೂರ ಎಂಟು ಜನರಿಗೆ ನಲವತ್ತೊಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಕೊಡಬೇಕು. ಅದು ಒಬ್ಬರಿಗೆ ಇಪ್ಪತ್ತು ಸಾವಿರ ರೂಪಾಯಿ. ಮೂರನೇ ಹಂತ ಪುರುಷ ಫಲಾನುಭವಿಗಳು ಮೂವತ್ನಾಲ್ಕು ಮಂದಿ ಗಂಡ್ಮಕ್ಳಿಗೆ, ಇಪ್ಪತ್ನಾಲ್ಕು ಮಂದಿ ಮಹಿಳೆಯರಿಗೆ, ಒಟ್ಟು ಐವತ್ತೆಂಟು ಜನ, ಪ್ರತಿಯೊಬ್ಬರಿಗೆ ಐವತ್ತು ಸಾವಿರ ರೂಪಾಯಿ.
ಸ್ಟೇಜ್ ಜಾಸ್ತಿ.
ಎಷ್ಟು ಜನ ಕೊಡ್ತೀವಿ ಅಂದ್ರೆ, ಎಷ್ಟು ರೂಪಾಯಿ ಕೊಡ್ತೀವಿ ಅಂದ್ರೆ ಇಪ್ಪತ್ತೊಂಬತ್ತು ಲಕ್ಷ ದುಡ್ಡನ್ನು ಕೊಡ್ತೇವೆ. ಒಟ್ಟು ಎಲ್ಲ ಕೂಡಿಸಿದ್ರೆ ಏಳ್ನೂರ ಎಪ್ಪತ್ಮೂರು ಫಲಾನುಭವಿ, ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಮೂವತ್ತೊಂದು ಸಾವಿರ ರೂಪಾಯಿ ಬಡವರಿಗೆ ವ್ಯಾಪಾರ ಮಾಡಿ ತಮ್ಮ ಜೀವನವನ್ನು ಸುಧಾರಣೆ ಮಾಡಲಿಕ್ಕೆ ಇಂಥ ದೊಡ್ಡ ಮೊತ್ತದ ಅನುದಾನ ಕೊಟ್ಟದಕ್ಕೆ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗುತ್ತೆ.
ಮೆಹಂದಿ ವಿಡಿಯೋ ಮಾಡ್ದಾಗ ಮಾಡಿ.
ಈಗಾಗಲೇ ಶಕ್ತಿ ಯೋಜನೆ ಮೂಲಕ ನೀವೆಲ್ಲ ಬಸ್ ಫ್ರೀ ಮಾಡತ್ತಿರಲಿಲ್ಲ, ಕೈ ಎತ್ತಿ ಯಾರು ಹೇಳತ್ತಿರಲಿಲ್ಲ? ಇಲ್ಲ. ನೀ ನೀನ್ ರೇಷನ್ ಕಾರ್ಡ್ ಇದ್ರೆ ಫ್ರೀ. ಹಾ, ಬಿಟ್ಟು ಹೋದ್ರೆ ಮತ್ತೆ ರೊಕ್ಕ ಕೊಡ್ಬೇಕು. ಅದಕ್ಕೆ ಮತ್ತೆ ರೂಲ್ಸ್ ಮಾಡಿದ್ರು. ಅದು ಕೂಡ ಗೃಹಲಕ್ಷ್ಮಿ ಎರಡ್ ಸಾವಿರ ರೂಪಾಯಿ, ಗೃಹ ಭಾಗ್ಯ, ಗೃಹ ಜ್ಯೋತಿ ಎಲ್ಲ ಜಮಾ ಆಗ್ಯಾವ ನಿಮ್ಗೆ. ಇಷ್ಟು ದೊಡ್ಡ ಒಂದು ತಿಂಗಳಿಗೆ ಒಂದು ಕುಟುಂಬಕ್ಕೆ ಕನಿಷ್ಠ ಆರು ಸಾವಿರ ರೂಪಾಯಿ ಕೊಡ್ತಕ್ಕಂಥ ನಿರ್ಧಾರವನ್ನ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನಮ್ಮ ಸರ್ಕಾರ ಮಾಡೈತೆ ಅಂತ ತಿಳ್ಕೊಂಡು ಬಹಳ ಹೆಮ್ಮೆಯಿಂದ ಹೇಳಿಕೆ ಬಯಸ್ತಾರೆ. ಇಷ್ಟು ದೊಡ್ಡ ಇಷ್ಟು ಇಷ್ಟು ದೊಡ್ಡ ಪ್ರಮಾಣದ ದುಡ್ಡು ನಿಮ್ಗೆ ಬಂದಿತ್ತ? ಅಂತ ಬಡವರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಸರ್ಕಾರ ನಮ್ದಾಗೈತೆ ಅನ್ನುವಂಥ ಮಾತನ್ನ ಇಪ್ಪತ್ತಾರನೇ ತಾರೀಕಿಗೆ ಮುಖ್ಯಮಂತ್ರಿಗಳು ನಾವು ಬರಾಗಿದ್ದಾರೆ. ಈಗ ನಾವು ಆಶ್ರಯ ಲೇಔಟ್ಗೆ ಹೋಗಿ ಬಂದ್ವಿ. ಇಲ್ಲೇನು ನೀವು ನವಲಗುಂದ ಮನೆ ಮಾಡಿಲ್ಲ, ಇದಕ್ಕಿಂತ ಒಳ್ಳೆ ಲೇಔಟ್ ಮಾಡಾಕತ್ತೀವಿ. ಎರಡು ಸಾವಿರ ಜನರಿಗೆ ಮನೆ ಕೊಡಾಕತ್ತೀವಿ. ಮೊದಲೇ ಅಂತ ಒಂದ್ ಸಾವಿರ, ಎರಡನೇ ಅಂತ ಒಂದ್ ಸಾವಿರ, ಮತ್ತೆ ನಲವತ್ತು ಎಕರೆ ಯಾರ ಕಡಿಮೆ ಅಂತ ಕೇಳಿದ್ರೆ ನವಲಗುಂದ ಯಾರು ಮನೆ ಇಲ್ಲ ಇರಬಾರ್ದು ಅಂತ ಒಂದು ಗಟ್ಟಿಯಾದಂತ ತೀರ್ಮಾನ ಮಾಡೋದು. ಮತ್ತೆ ಹೆಂಗ ಮನೆ ಬರ್ತೈತೆ ಅಂದ್ರೆ ನಿಮ್ಗೆ ಒಂದು ಗೊತ್ತಿಲ್ಲ ಎಲ್ಲರಿಗೆ, ಅರ್ಜಿ ಹಾಕಿದವ್ರಿಗೆ ಎಲ್ಲರಿಗೂ ಬರಲ್ಲ. ನಿಮ್ಮ.